ಗ್ರಾಮಾಂತರ ಭಾಗದಲ್ಲಿ ಅಪಾರವಾದ ಸೇವೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಗೌರವ. ವೃತ್ತಿಯೇ ನನ್ನ ಜೀವನ ಅಂತ ಹೇಳ್ಬಿಟ್ಟು ಜೀವನ ಭಾಳಷ್ಟು ಅದ್ಭುತವಾಗಿ ಈ ಒಂದು ಹೊಸೂರು ಗ್ರಾಮದಲ್ಲಿ ಮತ್ತು ಹೊಸೂರು ಹೋಬಳಿ ಬೊಮ್ಮಶೆಟ್ಟಹಳ್ಳಿ ಗ್ರಾಮದಲ್ಲಿ ನಿರಂತರವಾಗಿ ಸೇವೆ ಮಾಡಿ ಜನಗಳ ಒಂದು ಗೌರವ ಪಡೆದಿರ್ತಕ್ಕಂಥದ್ದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿಗೆ ಒಂದು ಹೆಮ್ಮೆದಾಯಕ ಅಂತ ಹೇಳ್ಬಿಟ್ಟು ನಾನು ಸಂತೋಷ. ಹಾಗಾಗಿ ಇಂದು ಗ್ರಾಮಾಂತರ ಭಾಗದಲ್ಲಿ ನಮ್ಮ ಕ್ಷೌರಿಕರಿಗೆ ಒಂದು ಗೌರವ ತರಬೇಕು ಅನ್ನೋ ಭಾವನೆಯಿಂದ ಇಂದು ನಾವು ನಮ್ಮ ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು ಮತ್ತು ನಮ್ಮ ಮುತ್ತುಕೃಷ್ಣ ಅವ್ರ ಮಕ್ಕಳು, ಅವ್ರ ಧರ್ಮಪತ್ನಿ ಆದಂಥ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾವು ಧನ್ಯವಾದಗಳು ತಿಳಿಸ್ತೀವಿ. ಹಾಗೆ ನಮ್ಮ ಜೀವನು ಸೋಮ್, ನಮ್ಮ ಮಂಜಣ್ಣವರು, ಶಿವಕುಮಾರು, ಶ್ರೀನಿವಾಸು ಎಲ್ಲರೂ ಬಂದು ಈ ಸಂದರ್ಭದಲ್ಲಿ ಸಂಜೀವ್ ಕುಮಾರ್ ಎಲ್ಲ ಈ ಸಂದರ್ಭದಲ್ಲಿ ಬಂದು ಸನ್ಮಾನ್ಯ ಹಿರಿಯರಿಗೆ ನಾವು ಮಾಡಿರ್ತಕ್ಕಂಥದ್ದು ಒಂದು ಸೇವೆ ನಿರಂತರವಾಗಿರಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತೀನಿ ಬಂಧುಗಳೇ.
ಸಂಜೀವ್ ಕುಮಾರ್.
ಧನ್ಯವಾದಗಳು. ಅಶ್ವತ್ಥ
ನಮ್ಮ ಸವಿತಾ ಸಮಾಜದ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು ಎಲ್ಲರೂ ಸೇರಿ ನನ್ನ ಸೇವೆ, ನನ್ನ ಒಂದು ಗುಣವೃತ್ತಿಯನ್ನು ಗುರುತಿಸಿ ನನ್ನನ್ನು ಇವತ್ತು ಸನ್ಮಾನ ಮಾಡ್ತಾರೆ ಅಂದರೆ ಅದು ನನಗೆ ಅವರೆಲ್ಲರ ಒಂದು ಭಾಗ್ಯ ಅಂತ ತಿಳಿದು ನಾನು.
ಈ ಪತ್ರ ಈ ಪತ್ರ ಈ ಪತ್ರ ಆಯ್ತು, ಫೋಟೋ ಆಯ್ತಲ್ಲ,
ಫೋಟೋ ತೀನೆ. ಹ್ಮ್.
ನಾವು ವಿಡಿಯೋ ಆನ್ ಮಾಡ್ತಾರ ಈ ಪತ್ರ ಅట్లా ముందుకు మాట్లాడు ఏమని దగ్గర అట్లే ఇక్కడ చూపించు.
ನಮಸ್ಕಾರ. ಈ ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿ ಬೊಮ್ಮಶೆಟ್ಟಹಳ್ಳಿಯಲ್ಲಿ ಇಂದು ವಿಶ್ವ ಕ್ಷೌರಿಕರ ದಿನಾಚರಣೆ ಅಂಗವಾಗಿ ನಮ್ಮ ಸುಮಾರು ಮೂವತ್ತೈದು ವರ್ಷಗಳಿಂದ ಸತತವಾಗಿ ಕ್ಷೌರಿಕ ವೃತ್ತಿಯನ್ನು ಮಾಡುತ್ತಿರುವ ನಮ್ಮ ಬೊಮ್ಮಶೆಟ್ಟಹಳ್ಳಿ ಅಶ್ವತ್ಥಪ್ಪಣ್ಣನವರಿಗೆ ಇಂದು ಗೌರಿಬಿದನೂರು ತಾಲೂಕು ಸವಿತಾ ಸಮಾಜ ಸಂಘದಿಂದ ಸನ್ಮಾನ ಮಾಡಲಾಯಿತು. ಆದ್ದರಿಂದ ಎಲ್ಲರೂ ನಮ್ಮ ತಾಲೂಕಿನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಅವರು ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಮುದ್ದುಕೃಷ್ಣಪ್ಪ ಅವರು, ಜೀವನ್ ಅವರು, ಮಂಜಣ್ಣವರು ಎಲ್ಲ ಬಂದು ಸನ್ಮಾನ ಮಾಡೋದು ನಮಗೆ ಸಂತೋಷ ಆಗಿದೆ. ಎಲ್ಲರಿಗೂ ನಮಸ್ಕಾರಗಳು.
ಯಾಕೆ?